ಸರ್, ಯಲ್ಲಮ್ಮನ ನೋಡ್ಬೇಕು ಅಂತ ಅಂದ್ರೆ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕಿತ್ತು. ಈಗ ನಮ್ಮ ಹುಣಸೂರಲ್ಲಿ ಆ, ಯಲ್ಲಮ್ಮನ ದೇವಸ್ಥಾನ ಸ್ಥಾಪನೆ ಆಗಿದೆ.
ಹಾ ಹಾ
ಎಷ್ಟು ಖುಷಿ ಇದೆ ಸರ್ ನಿಮ್ಗೆ?
ಮೇಡಮ್, ತುಂಬಾ ಖುಷಿ ಇದೆ. ಯಾಕೆಂದ್ರೆ ಇವತ್ತು ಆಷಾಢ ಶುಕ್ರವಾರದ ಕೊನೆಯ ಶುಕ್ರವಾರ.
ಹೌದು.
ಆ ನಿಜವಾಗ್ಲೂ ಯಾವುದೇ ದೇವಸ್ಥಾನಕ್ಕೆ ಹೋದ್ರು ತುಂಬಾ ಜನ ಭಕ್ತಾದಿಗಳು ಆ, ಸೇರಿರ್ತಾರೆ ದೇವ್ರ ದರ್ಶನ ಮಾಡ್ಬೇಕು ಅಂತ. ನೋಡಿ, ನಾವು ಇಲ್ಲಿಗೆ ಬರ್ಬೇಕು ಅಂತ ಬೆಂಗಳೂರಿಂದ ಬಂದಿದ್ದೀವಿ ಗಂಡ ಹೆಂಡತಿರಿಬ್ರು. ಬೆಳಗ್ಗೆ ಬೇಗ ಎದ್ದು ದರ್ಶನ ಮಾಡ್ಬೇಕು ಅಂತ. ನಿಜವಾಗ್ಲೂ ಒಳ್ಳೆ ಪವರ್ಫುಲ್. ನಿಜವಾಗ್ಲೂ ದೇ ಬೇಕಾದ್ರೆ ಜನಗಳನ್ನ ನಂಬಿ ಕೆಟ್ಟೋರು ಅಂತ ತುಂಬಾ ಜನ ಇದ್ದಾರೆ. ದೇವ್ರನ್ನ ನಂಬಿ ಕೆಟ್ಟೋರು ಯಾರು ಇಲ್ಲ. ಯಾಕಂದ್ರೆ ಯಾವುದೇ ಕಷ್ಟ ಆಗ್ಲಿ, ಯಾವುದೇ ತೊಂದರೆ ಇರ್ಲಿ, ಏನೇ ಇರ್ಲಿ, ಆ ಆ ಥರದವ್ರು ದೇವ್ರ ಹತ್ರ ಬಂದು ಸನ್ನಿಧಾನಕ್ಕೆ ಬಂದು ಒಳ್ಳೇದ್ ಮಾಡಪ್ಪ ಹಾಗೆ ಹೀಗೆ ಅಂತ ಕೇಳ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಜನ ಭಕ್ತಾದಿಗಳಿಗೆ ಈ ಸನ್ನಿಧಾನದಲ್ಲಿ ಒಳ್ಳೇದಾಗಿದೆ, ದೇವರು ಒಳ್ಳೇದ್ ಮಾಡಿದೆ ಯಲ್ಲಮ್ಮ ತಾಯಿ. ನಮ್ಮ ಇಲ್ಲಿಯ ಪ್ರಧಾನ ಅರ್ಚಕರಾದಂತಹ ಸ್ವಾಮಿ ಗೂಡಪ್ಪರಾಗ್ಬೋದು, ಆ ತುಂಬಾ ಅದ್ಭುತವಾಗಿ ಭಕ್ತಾದಿಗಳಿಗೆಲ್ರು ಏನು ಕಷ್ಟ ಅಂತ ಕೇಳಿ ಅವ್ರಿಗೆಲ್ಲ ಒಳ್ಳೇದಾಗೋ ರೀತಿಲಿ ದೇವರಲ್ಲೂ ಪ್ರಾರ್ಥನೆ ಮಾಡಿ ಅವರು ಒಂದು ಆಶೀರ್ವಾದ ಮಾಡ್ತಾರೆ. ತುಂಬಾ ಖುಷಿ ಆಗ್ತದೆ ನೋಡಿ.
ಹೌದು ಮೇಡಮ್, ಆಗ್ತೈತೆ.
ಈಗ ದೇವ್ರ ದರ್ಶನ ಈ ಈ ಈ ಒಂದು ದಿನದಲ್ಲಿ ದೇವ್ರ ನೋಡ್ಬೇಕು ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ತುಂಬಾ ಜನ ಭಕ್ತಾದಿಗಳು ಬಂದಿರ್ತಾರೆ. ಅಂತ್ಯದ್ರಲ್ಲಿ ಈ ಸನ್ನಿಧಾನದಲ್ಲಿ ಒಂದು ಹೋಮಕ್ಕೆ ಭಾಗವಹಿಸಿ ದೇವರ ಪೂಜೆನಲ್ಲಿ ಆ ಕೂರುವಂತ ಒಂದು ಸೌಭಾಗ್ಯ ಸಿಕ್ಕೈತೆ ಅಂದ್ರೆ ಇದರ ಕೃತಜ್ಞತೆಯನ್ನ ನಮ್ಮ ಲೋಕೇಶ್ ಸರ್ಗೆ ನಾವು ತಿಳಿಸ್ಬೇಕು. ಯಾಕೆಂದ್ರೆ ಲೋಕೇಶ್ ಸರ್ ಅಂದ್ರೆ ಹೆಚ್ಚು ಕಡಿಮೆ ಹದಿನಾಲ್ಕು ವರ್ಷದಿಂದ ಪರಿಚಯ. ಪರಸಂಗ, ದೊಡ್ಡಟ್ಟಿ ಬೋರೇಗೌಡ ಈ ಸಿನಿಮಾದ ನಿರ್ಮಾಪಕರವರು. ಅವರನ್ನೇ chandraprabha ಬನ್ನಿ, ನಿಜವಾಗ್ಲೂ ಯಲ್ಲಮ್ಮ ದೇವಿ ಒಂದು ದೇವಸ್ಥಾನಕ್ಕೆ ಬನ್ನಿ, ತುಂಬಾ ನಿಮ್ಗೆ ಒಳ್ಳೇದಾಗ್ತದೆ, ಏನೇ ಕಷ್ಟ ಅಂದ್ರು ಅಂತ ಹೇಳೋದು. ಅವ್ರು ಹೇಳದ್ಮೇಲೆ ಅವ್ರಿಗೆ ನಾನು ಇದುವರೆಗೂ ಯಾವ್ದು ಇಲ್ಲ ಅಂತ ಹೇಳಿಲ್ಲ. ಆ ಬಂದೆ, ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು ಆ ದೇವ್ರು ಅಲಂಕಾರ ಮಾಡಿರೋದು, ದೊಡ್ಡ ವಿಗ್ರಹ. ಹಾ ಈಗ ಚಿಕ್ಕ ಗುಡಿ ಆದ್ರೂ ವಿಗ್ರಹ ಮಾತ್ರ ಬಹಳ ದೊಡ್ಡದಾಗಿ ವಿಗ್ರಹ ಇದೆ. ಅಲಂಕಾರ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ದೇವ್ರು ನೋಡಿದ ತಕ್ಷಣನೇ ಏನೋ ಆ ಒಂಥರ ಏನೋ ನಮ್ಗೆ ಗೊತ್ತಿಲ್ದಂಗೆ ಒಂತ ವೈಬ್ರೇಷನ್ ಆಗೋ ತರ ಆಗ್ತದೆ. ಅದೇ ರಿಯಾಲಿಟಿ ಶೋ ಕಲರ್ಸ್ ಕನ್ನಡದಲ್ಲಿ ಆಗ್ತಾನೆ ಇದೆ. ನೆಕ್ಸ್ಟ್ ಗಿಚ್ಚಿಗಿಲಿಗಿಲಿ ಶುರು ಆಗ್ತದೆ. ಆ ಅದ್ರಲ್ಲಿ ಮಾಡ್ಬೇಕು ಸಿನಿಮಾಗಳು. ಹಿರಿಯ ಕಲಾವಿದರ ಜೊತೆ ಮಾಡ್ಬೇಕು ಅನ್ನೋದು ಒಂದು ದೊಡ್ಡ ಆಸೆ. ದರ್ಶನ್ ಸರ್ ಜೊತೆ ಆಗ್ಬೋದು, ಸುದೀಪ್ ಸರ್ ಜೊತೆ ಆಗ್ಬೋದು, ಶಿವಣ್ಣ ಸರ್ ಜೊತೆ, ಇನ್ನು ಅನೇಕ ಹಿರಿಯ ಕಲಾವಿದರ ಜೊತೆ ಮಾಡ್ಬೇಕು ಅನ್ನೋದು ನಮ್ಗೆ ದೊಡ್ಡ ಆಸೆ. ಆ ದೇವ್ರ ಮೇಲೆ ನಂಬಿಕೆ ಇರೋದ್ರಿಂದ ಎಲ್ರ ಜೊತೆ ಮಾಡುವಂತ ಅವಕಾಶ ಆ ಕೊಡ್ತದೆ ದೇವ್ರು ಅಂತ ನಾನು ಕೇಳ್ಕೊತೀನಿ.
ನಾವು ಬೆಂಗಳೂರಿಂದ ಬರ್ಬೇಕಾದ್ರೇನೆ ಸೊ ನಮ್ಮ ಮನೆಯವ್ರು ಹೇಳಿದ್ರು, ಅಂದ್ರೆ ನಾವು ಬ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ. ಸೊ ಎಲ್ಲರಿಗೂ ಒಂದು ಕುತೂಹಲ ಇರುತ್ತಲ್ಲ, ಸೊ ದೇವಸ್ಥಾನ ಹೇಗಿರುತ್ತೆ, ದೇವ್ರು ಹೆಂಗ್ ನೆಲೆಗೊಂಡಿರುತ್ತೆ, ಯಾವ ಊರಲ್ಲಿ ಇರುತ್ತೆ ಅನ್ನೋದೆಲ್ಲ. ಸೊ ಅಲ್ಲಿಂದ ಬರ್ತಾನೆ ಆ, ಆ ಮಾಮೂಲಿ ಅನಗೋಡು ಮತ್ತೆ ಬೀರಳ್ಳಿ, ಇಲ್ಲಿ ಲಕ್ಷ್ಮೀಪುರದಲ್ಲಿ ನೆಲೆಗೊಂಡ ದೇವ್ರನ್ನ ಬಂದು ಒಂದು ವೈಬ್ರೇಷನ್ನು, ಸುತ್ತ ನೋಡಿದ್ರೆ ಪರಿಸರ ಸ್ವಚ್ಛಂದವಾಗಿದೆ. ಅಂದ್ರೆ ಎಲ್ಲ ಜನಗಳು ಅಂದ್ರೆ ಒಂದು ಶಕ್ತಿಶಾಲಿ ದೇವರು ನೆಲೆಗೊಳ್ತಕ್ಕಂಥ ಸ್ಥಳ ಇದೇನೇನೋ, ಇಲ್ಲಿಗೆ ನಾವು ಹುಡ್ಕೊಂಡು ಬರ್ಬೇಕೇನೋ ಎಲ್ಲ ಜನಗಳು ಅಂತ ಹೇಳಿ ನಮ್ಗೆ ಫೀಲ್ ಆಗುತ್ತೆ ಮೇಡಮ್.
ನಿಮ್ಮ ಸಿಂಪ್ಲಿಸಿಟಿ ನಮ್ಗಂತೂ ತುಂಬಾ ಇಷ್ಟ ಆಯ್ತು ಸರ್.
<laughs>
ಸದಾಕಾಲ ಹೀಗೆ ಇರಿ. ನಿಮ್ಮ ಮುಂದಿನ ಪ್ರಾಜೆಕ್ಟ್ಗೆ ಒಳ್ಳೇದಾಗಲಿ.
ಹ್ಮ್ thank you, thank you.
Thank you madam, ನಮಸ್ತೆ.